ದೀಪಾವಳಿ ಹಬ್ಬವು ಕತ್ತಲೆಯ ಮೇಲೆ ಬೆಳಕನ್ನ ಮತ್ತು ಅಜ್ಞಾನದ ಮೇಲೆ ಜ್ಞಾನದ ಸಾಂಕೇತಿಕ ಜಯವನ್ನ ಪ್ರತಿನಿಧಿಸುತ್ತದೆ. ಜೊತೆಗೆ ಬೆಳಕಿನ ಹಬ್ಬವನ್ನ ಸರ್ವಧರ್ಮದವರು ಬೆರೆತು ಆಚರಿಸುವುದು ವೈಶಿಷ್ಟ್ಯ ಪೂರ್ಣವೆನಿಸಿಕೊಳ್ಳುತ್ತದೆ. ಇದಕ್ಕೆ ನಿದರ್ಶನವೆಂಬಂತೆ ಉಳ್ಳಾಲ ನಗರ ಮಹಿಳಾ ಕಾಂಗ್ರೆಸ್ ಸೌಹಾರ್ದತೆಯ ದೀಪಾವಳಿಯನ್ನ ಆಚರಿಸಿಕೊಂಡಿದೆ. ಹೌದು, ಇದೇ ಮೊದಲ ಬಾರಿಗೆ ಉಳ್ಳಾಲ ನಗರದಲ್ಲಿ ಸರ್ವಧರ್ಮದ ಬಾಂಧವರು ಸೇರಿಕೊಂಡು ತೊಕ್ಕೊಟ್ಟಿನ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ಸಂಘಟಕಿ ಅಮಿತಾ ಉಳ್ಳಾಲ ನೇತೃತ್ವದಲ್ಲಿ ವಿವಿಧ ಆಟೋಟ ಸ್ಪರ್ಧೆಗಳೊಂದಿಗೆ ವಿಭಿನ್ನ ರೀತಿಯಲ್ಲಿ ದೀಪಾವಳಿಯನ್ನ ಆಚರಿಸಲಾಯಿತು.
Twenty five. ಎದ್ದು ನಿಲ್ಲಿ, ಎದ್ದು ನಿಲ್ಲಿ. ನಂಬರ್ ಸೆವೆನ್ ಇದ್ದವರೆಲ್ಲ ಎದ್ದು ನಿಲ್ಲಿ ದಯಮಾಡಿ. ಹಾ, ನಾನು ಮತ್ತೆ ಲಾಸ್ಟಿಗೆ ಚೆಕ್ ಮಾಡ್ತೇನೆ. I number seven, number twenty five, ದಯವಿಟ್ಟು ನಿಂತ್ಕೊಳ್ಳಿ. Next number four zero forty, number forty. Next number number thirty one, ಮೂವತ್ತ ಒಂದು, ಮೂವತ್ತೊಂದು ನಂಬರ್ ತರ್ಟಿ ಒನ್, ಮೂವತ್ತೊಂದು ನಂಬರ್ ಇದ್ದವರು ನಿಂತ್ಕೊಳ್ಳಿ. ನಂಬರ್ ಒಂದು, ನಂಬರ್ ಒಂದು ಇದ್ದವರೆಲ್ಲ ನಿಂತ್ಕೊಳ್ಳಿ. ನಂಬರ್ ಒಂದು, ಭಾಸ್ಕರಣ್ಣ. Third third prize. Okay okay. Usha ma'am, Usha ma'am, Usha Shetty.
ಕಾರ್ಯಕ್ರಮದಲ್ಲಿ ಅಖಿಲ ಭಾರತ ಬ್ಯಾರಿ ಮಹಿಳಾ ಪರಿಷತ್ ಅಧ್ಯಕ್ಷರಾದ ಸಾಹಿತಿ ಶಮೀಮಾ ಕುತ್ತಾರ್ ಮಾತನಾಡಿ, ಮಹಿಳಾ ಪ್ರಾತಿನಿಧ್ಯ ಇನ್ನಷ್ಟು ಎತ್ತರಕ್ಕೆ ಬೆಳೆಯಬೇಕಿದೆ ಅಂತ ಹೇಳಿದರು.
ಆಧುನಿಕತೆಗೆ ದೇಶವು ತೆರೆದುಕೊಂಡಂತೆಲ್ಲ ಮಹಿಳಾ ಪ್ರಾತಿನಿಧ್ಯವು ಇನ್ನಷ್ಟು ಎತ್ತರಕ್ಕೆ ಬೆಳೆಯಬೇಕಿತ್ತು. ಆದರೆ ದುರ್ದೈವಶ ಇವತ್ತು ಮಹಿಳೆಯರ ಪ್ರಾತಿನಿಧ್ಯ ಎಂಬ ಹೆಸರಿನಲ್ಲಿ ಅವರನ್ನು ಅವಕಾಶ ವಂಚಿಸಲಾಗುತ್ತದೆ. ನಾವು ಯಾವತ್ತೂ ನೋಡುವಾಗ ಒಂದು ಮನೆಯಲ್ಲಿ ಹೆಣ್ಣು ತನ್ನ ಖುಷಿಯನ್ನು ಕಡೆಗಣಿಸಿ ತನ್ನ ಮನೆಯಲ್ಲಿ ತನ್ನ ಪತಿ, ಮಕ್ಕಳು ಮತ್ತು ಹಿರಿಯರ ಖುಷಿಗಾಗಿ ಜೀವನ ತೆಯ್ತಾ ಇರ್ತಾಳೆ. ಆದ್ರೆ ನನ್ನ ಮುಂದಿರುವ ಮಹಿಳೆಯರು, ನನ್ನ ಸೋದರಿಯರಿಗೆ ನಾನು ಕೇಳುವ ಪ್ರಶ್ನೆ, ಒಂದು ಮನೆಯಲ್ಲಿ ನಾವು ಸಂತೋಷವಾಗಿರದಿದ್ರೆ ಆ ಮನೆ ಹೇಗೆ ತಾನೇ ಸಂತೋಷ ಆಗಿರ್ತದೆ ಅಲ್ವಾ? ಖಂಡಿತವಾಗಿಯೂ ಆ ಮನೆಯ ಹೆಣ್ಣು ಫಸ್ಟಿಗೆ ಪ್ರಪ್ರಥಮವಾಗಿ ಅವಳು ಸಂತೋಷವಾಗಿರ್ಬೇಕು, ಅವಳು ಆರೋಗ್ಯದಿಂದಿರಬೇಕು. ಹಾಗಿದ್ರೆ ಮಾತ್ರ ಆ ಮನೆಯ ಸಂತೋಷ ಸಂಪೂರ್ಣ ಹೊಂದುತ್ತದೆ ಎಂದೇ ನಾವು ಹೇಳ್ಬಹುದು. ಹಬ್ಬ ಹರಿದಿನಗಳು ಎಲ್ಲ ಕೂಡ ಪೂರ್ಣವಾಗುವುದು ಹೆಣ್ಣಿನ ಸಂತೋಷ ಮತ್ತು ಸಡಗರದಿಂದಲೇ.
ಮಂಗಳೂರು ವಿಶ್ವವಿದ್ಯಾನಿಲಯದ ವಿಶ್ರಾಂತ ಉಪಕುಲಸಚಿವ ಪ್ರಭಾಕರ ನೀರುಮಾರ್ಗ ಮಾತನಾಡಿ, ದೇಶವು ಪ್ರಾಚೀನ ಕಾಲದಿಂದಲೇ ಕೃಷಿ ಕೇಂದ್ರೀಕೃತ ರಾಷ್ಟ್ರ. ಕೃಷಿಯ ಸುತ್ತ ರೂಪುಗೊಂಡ ಹಬ್ಬಗಳನ್ನು ಇಂದಿಗೂ ವಿವಿಧ ಹೆಸರಿನಲ್ಲಿ ಆಚರಿಸುತ್ತಿದ್ದೇವೆ. ಇದು ಕೃಷಿಯ ಸಂಪತ್ತುಗಳನ್ನು ಸಂರಕ್ಷಿಸುವುದರ ಜೊತೆಗೆ ಎಲ್ಲರೂ ಸೇರಿ ಹರ್ಷದಿಂದ ಆಚರಿಸುವ ಹಬ್ಬಗಳಾಗಿವೆ ಎಂದರು.
ನಮ್ಮ ದೇಶ ಪ್ರಾಚೀನ ಕಾಲದಿಂದಲೂ ಒಂದು ವ್ಯವಸಾಯ ಮುಖ್ಯ ಕೇಂದ್ರೀಕೃತ ದೇಶವಾಗಿದ್ದು, ಈ ವ್ಯವಸಾಯಕ್ಕೆ ಅಂಟಿಕೊಂಡ ಹಲವಾರು ಕಾರ್ಯಕ್ರಮಗಳನ್ನು ಬೇರೆ ಬೇರೆ ಹಬ್ಬದ ಹೆಸರಿನಿಂದ ನಾವು ಕರೆಯುತ್ತಿದ್ದೇವೆ. ಹಾಗಾಗಿ ಎಲ್ಲ ಹಬ್ಬಗಳು ವ್ಯವಸಾಯ ಕೇಂದ್ರಿತ, ಕೃಷಿ ಕೇಂದ್ರಿತ ಹಬ್ಬವಾಗಿದ್ದು, ಕೆಲಸ ಮುಗಿದು ಇನ್ನೇನು ಅವರು ತಮ್ಮ ಆ ಕೃಷಿಯ ಸಂಪತ್ತುಗಳನ್ನೆಲ್ಲ ಶೇಖರಿಸಿಡುವಾಗ ಆ ಕಾಲದಲ್ಲಿ ಅವರಲ್ಲಿ ಒಂದು ಸಂತೋಷ ಕೂಟ ಏರ್ಪಡಿಸುವ ಈ ದೀಪಾವಳಿ, ಇದಕ್ಕೆ ಹಲವು ಯೋಚನೆಗಳಿವೆ, ಯೋಜನೆಗಳಿವೆ, ಒಟ್ಟಿನಲ್ಲಿ ಒಳ್ಳೆ ಕಲ್ಪನೆಗಳಿವೆ.
ಶಾಲಾ ಮುಖ್ಯೋಪಾಧ್ಯಾಯಿನಿ ಜಯವಂತಿ ಸೋನ್ಸ್ ಮಾತನಾಡಿ, ಮಹಿಳೆಯರು ಅಡುಗೆ ಮನೆಗೆ ಮಾತ್ರ ಸೀಮಿತರಲ್ಲ, ಅಡುಗೆ ಮನೆಯಿಂದ ಹಿಡಿದು ವಿಮಾನ ಹಾರಿಸುವ ತನಕ ಎಲ್ಲ ಕ್ಷೇತ್ರಗಳಲ್ಲಿಯೂ ಅವರು ಮುಂದಿದ್ದಾರೆ ಅಂತ ಹೇಳಿದರು.
ಪೊಂಜೋಲು ಮಹಿಳೆಯರು ಅಂತ ಹೇಳುವಾಗ ಒಂದೇ ಒಂದು ಮಾತು, ನಾವು ಕೇವಲ ಅಡಿಗೆ ಮನೆಗೆ ಮಾತ್ರ ಅಂತ. ಖಂಡಿತ ಈಗ ಅದು ಅಲ್ಲ. ಮಹಿಳೆಯರು ಹೇಳಿದ್ರೆ ಅಡಿಗೆ ಮನೆಯಿಂದ ಹಿಡಿದು ವಿಮಾನ ಹಾರಿಸುವ ತನಕ ನಾವು ಹೋಗ್ತೇವೆ. ಇದು ಮುಖ್ಯ ಪ್ರಾಶಸ್ತ್ಯ. ಯಾಕೆಂದ್ರೆ ಮಹಿಳೆಯರು ಕೇವಲ ಅಡಿಗೆ ಕೋಣೆಯಲ್ಲಿ ಇರ್ಲಿಕ್ಕೆ ಮಾತ್ರ ಅಲ್ಲ, ಪುರುಷ ಪ್ರಧಾನ ಸಮಾಜದಲ್ಲಿ ಮಹಿಳೆಯರಿಗೂ ಅತ್ಯುನ್ನತ ಅವಕಾಶ ಸಿಕ್ಕಿದೆ, ಅದು ಕೊಡ್ತಾ ಇದ್ದಾರೆ. ಆದ್ರೆ ನಾವು ಮಹಿಳೆಯರು ಏನ್ ಮಾಡ್ತಾ ಇಲ್ಲ, ಅದನ್ನು ಉಪಯೋಗಿಸ್ತಾ ಇಲ್ಲ. ನಮ್ಗೆ ತುಂಬಾ ಅವಕಾಶಗಳಿದೆ, ಆದ್ರೆ ನಾವೇನ್ ಮಾಡ್ತೇವೆ, ಅದನ್ನ ಉಪಯೋಗಿಸ್ತಿಲ್ಲ. ಆದ್ರಿಂದ ಇಲ್ಲಿ ಕೂಡಿ ಬಂದಂತ ಪ್ರತಿಯೊಂದು ಮಹಿಳೆಯರಲ್ಲಿ ವಿನಂತಿ, ನೀವು ಯಾವ ರೀತಿಯಲ್ಲಿ ಈ ಪಕ್ಷದಲ್ಲಿದ್ದೀರಾ ನನಗೆ ಗೊತ್ತಿಲ್ಲ, ಬಟ್ ನನ್ನ ಇಷ್ಟೇ ವಿನಂತಿ, ಮಹಿಳೆಯರಾದ ನಾವು, ಹೆಂಗಸರು ನಾವು, ಸ್ತ್ರೀಯರು ಅನ್ಸಿಕೊಳ್ಳುವಂತ ನಾವು, ದಯವಿಟ್ಟು ನಾಲ್ಕು ಗೋಡೆಯ ಮಧ್ಯದಲ್ಲಿ ಕೂತ್ಕೊಳ್ಳೋದು ಬೇಡ. ನಾವು ಸ್ವಲ್ಪ ನಾವು ನಮ್ಮಲ್ಲಿಯೂ ಶಕ್ತಿ ಇದೆ, ನಾವು ನಮಗೂ ಎಲ್ಲವೂ ಸಾಧ್ಯತೆ ಇದೆ ಅಂತ ತೋರಿಸ್ಕೊಟ್ರೆ ಮಹಿಳೆಯರು ಅಧ್ಯಕ್ಷರಾಗ್ತಾರೆ. ಸಾಧ್ಯ ಆದ್ರೆ, ಅವಕಾಶ ಸಿಕ್ಕಿದ್ರೆ ರಾಷ್ಟ್ರಾಧ್ಯಕ್ಷರು ಆಗ್ತಾರೆ. ಅಂದ್ರೆ ರಾಷ್ಟ್ರಪತಿ ಆಗುವಂತ ಸಾಧ್ಯತೆಯು ನಮ್ಮಲ್ಲಿದೆ.
ಇದೇ ವೇಳೆ ಉದ್ಯಮಿ ಪ್ರಕಾಶ್ ಕುಂಪಲ, ಧಾರ್ಮಿಕ ಪರಿಷತ್ ಸದಸ್ಯರಾದ ಸುರೇಶ್ ಬಡ್ನಕರ, ಮೋಡ ಅಧ್ಯಕ್ಷರಾದ ಸದಾಶಿವ ಉಳ್ಳಾಲ್, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷರಾದ ದಿನೇಶ್ ರೈ ಉಳ್ಳಾಲಗುತ್ತು ಕಾರ್ಯಕ್ರಮದ ಬಗ್ಗೆ ಮಾತನಾಡಿದರು.
ಮಹಿಳೆಯರ್ ಪಂಡ ಅಕ್ಲು ಏತಾ ಇಲ್ಲದ ಕಾರ್ಯಕ್ರಮಪ್ಪು ಜೋಕುಲ್ ನಾಡು ಕಂಡನಿಗಾವಡು ಅಕ್ಲು ಮನ್ಪುನ ಅಡಿಗೆ ಮಂತದ ಪೂರ ಪೂರ ಮಂತದ ಪಿದೆ ಬತ್ತದ ಒಂದು ಈ ಜನ ಸೇರ್ಪಣ ಅಂತ ಆತ ಈಸಿ ಆತ. ಎಂಕ್ಲನ ಪಿದೆ ಬರ್ಪ ಎಂಕ್ಲಿಗೆ ಉಳ್ಳಾಡ ಇಂಜಿನ ಅಪ್ಪನ ಗೊತ್ತಿ ಜನ ಎಂಕ್ಲು ಪಿದೆ ಬತ್ತದಕ ಎಂಕ್ಲು ಮನ್ಪ ಆಯ್ತು. ಆಂಡ ಇಲ್ಲದ ಪೂರ ಬೇಲೆನ ಪೂರ ಮಂತದ ಸಂಘಟನೆ ಕಟ್ಟ ಮತ್ತ ಆತ ಈಸಿ ಆತ್. ಅವನು ಕ್ರೆಡಿಟ್ ಅಮಿತ್ ಪೂಜಾರಿಗೆ ಸೇರೋಡು ಬಂದು ಧನ್ಯವಾದ ಬಂದು ಪನೊಂದಲ್ಲ. ನಮಕ್ ಏತ್ಲ ಕಿರಿಕಿರಿಪಾಡು ಎಂಕ್ಲ ಕಿರಿಕಿರಿ ಇತ್ತುನ ಎಂಕ್ಲಿಗೆ ಮಸ್ತ್ ಬೇಲಪ್ಪು ಎಂಚಿನಪ್ಪು ಎಂಕ್ಲಿಗೆ ಈತ ಒರಿಯಂತುಳ್ಳ ಒರಿಯಾಗ ಅಪ್ಪು ಎಂಚಿನ ಕಿರಿಕಿರಿ ಉಪ್ಪುಂಡು. ನಮ್ಮ ಲಾಸ್ಟ್ ಇಲ್ಲಾಗ ಪೋನಾಗ ನೆಮ್ಮದಿ ಕೊರ್ಪುಂಡು ಬೊಡಿದಿ ಮಾತ್ರ, ಮಹಿಳೆ ಮಾತ್ರ. ದಾಪಂಡ ಎಂಚಿನ ಎತ್ತನ ಫಸ್ಟ್ ನುಪ್ಪು ಬಾಡ್ ನಾಳೆ ಪೊನ್ನೆ ತೋ ಐತರದ ಮಹಿಳೆಯರ ಶಕ್ತಿ ದಾದಂ ಬರೋದು ಎಂಕ್ಲ ಪನೋಡು ಇಜ್ಜಿ ಪೂರ ಗೊತ್ತಿತ್ತು ನಾನೆ.
ನನಗೆ ತಿಳಿದ ಮಟ್ಟಿಗೆ ಇದು ಪಕ್ಷದ ಮೊದಲನೇ ಕಾರ್ಯಕ್ರಮ. ಯಾಕಂತ ಹೇಳಿದ್ರೆ ನಾನು ಮೊದಲನೇದಾಗಿ ನಗರ ಮಹಿಳಾ ಅಧ್ಯಕ್ಷರನ್ನು ವಿಶೇಷವಾಗಿ ನನ್ನ ವೈಯಕ್ತಿಕ ನೆಲೆಯಿಂದ ನಾನು ಅಭಿನಂದಿಸ್ತಾ ಇದ್ದೇನೆ. ಉಳ್ಳಾಲ ನಗರ ಕಾಂಗ್ರೆಸ್ನಲ್ಲಿ ಇಷ್ಟು ಮಹಿಳೆಯರನ್ನು ಹುಡುಕ್ಬೇಕಾದ್ರೆ ಅದೊಂದು ದೊಡ್ಡ ಸಾಧನೆನೇ. ಯಾಕಂತ ಹೇಳಿದ್ರೆ ಮಹಿಳೆಯರನ್ನು ಹುಡುಕ್ಲಿಕ್ಕೆ ಅಂದ್ರೆ ಹುಡುಕ್ಬೋದು, ನಾವು ಮನೆಗೆ ಹೋಗಿ ಅವರ ಹತ್ರ ಮತ ಕೇಳ್ಬೋದು, ಎಲ್ಲ ಕೇಳ್ಬೋದು. ಆದ್ರೆ ನಮ್ಮ ಉಳ್ಳಾಲ ವಿಧಾನಸಭೆಯ ಬ್ಲಾಕ್ನ ಮೀಟಿಂಗ್ ಆಗುವಾಗಲೂ ಇಷ್ಟು ಚೇರ್ ಫುಲ್ ಆಗ್ತಾ ಇರಲಿಲ್ಲ. ಹಾಗಿರುವಾಗ ಇವತ್ತು ಒಳ್ಳೆಯ ಬೆಳವಣಿಗೆ ಆಗಿದೆ. ನಿಮ್ಗೆ ಆ ದೇವರ ಆಶೀರ್ವಾದ ಇರಲಿ. ಒಳ್ಳೆಯ ಮೂರು ಸಮಾಜದವರನ್ನು ಕರೆದು ಇವತ್ತು ದೀಪಾವಳಿಯ ಒಂದು ಎಲ್ಲರೂ ನಮ್ಮಲ್ಲಿ ಒಂದು ಜಾತ್ಯತೀತ ನೆಲೆ ಇದೆ ಅಂತ ಹೇಳಿ ಇದನ್ನು ತೋರಿಸಿಕೊಟ್ಟಿದ್ದೀರಾ.
ಮಹಿಳಾ ಕಾಂಗ್ರೆಸ್ನವರು ಈ ನಗರದ ಸಮಿತಿಯ ವತಿಯಿಂದ ಇವತ್ತು ಬಹಳ ಮಹಿಳೆಯರನ್ನೆಲ್ಲ ಸೇರಿಸಿದ್ದಾರೆ. ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ. ತಾವೆಲ್ಲರೂ ಸಾಮಾಜಿಕ ಕಾರ್ಯಕರ್ತರಾಗಿದ್ದುಕೊಂಡು, ಕಾಂಗ್ರೆಸ್ ಪಕ್ಷದ ಸದಸ್ಯರಾಗಿದ್ದುಕೊಂಡು, ತಮ್ಮಿಂದ ಊರಿನ ಜನರಿಗೆ, ನಿಮ್ಮ ನೆರೆಕೆರೆಯವರಿಗೆ ಅಥವಾ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಯಾವ ರೀತಿ ಸಹಾಯ ಮಾಡ್ಬೋದು ಮತ್ತು ಪಕ್ಷ ಸಂಘಟನೆಯಲ್ಲಿ ನಿಮ್ಮನ್ನು ನೀವು ಹೇಗೆ ತೊಡಗಿಸ್ಕೊಳ್ಬೇಕು, ಮುಂದಿನ ದಿನಗಳಲ್ಲಿ ನಿಮ್ಗೆ ಬರ್ತಕ್ಕಂಥ ಅವಕಾಶ ಏನಿದೆ ಇದ್ರ ಬಗ್ಗೆ ಆಲೋಚನೆ ಮಾಡಿಕೊಂಡು ಎಲ್ಲರೂ ಪಕ್ಷದಲ್ಲಿ ಸಂಘಟಿತರಾಗಬೇಕು.
ಬಹಳಷ್ಟು ಸಂತೋಷ ಏನು ಅಂತ ಹೇಳಿದ್ರೆ, ಈಗ ರಮೇಶ್ ಅಣ್ಣ ಹೇಳಿದ್ರು, ನಲವತ್ತು ವರ್ಷದ ಇತಿಹಾಸದಲ್ಲಿ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಅಥವಾ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮಹಿಳಾ ಸಂಘಟನೆಯವರು ಇಂಥ ಒಂದು ದೀಪಾವಳಿ ಉತ್ಸವವನ್ನು ಮಾಡಿರ್ಲಿಲ್ಲ. ಆದರೆ ಇಪ್ಪತ್ತೇಳು ವರ್ಷದಲ್ಲಿ ನಾನು ಕೂಡ ಇಂತಹ ಕಾರ್ಯಕ್ರಮ ಮಹಿಳಾ ಕಾಂಗ್ರೆಸ್ನವರು ನಮ್ಮ ನಗರದಲ್ಲಿ, ಅದು ಕೂಡ ಮೊನ್ನೆ ಮೊನ್ನೆ ಹುಟ್ಟಿದಂತ ಒಂದು ಶಿಶು ಇದು. ನಗರ ಕಾಂಗ್ರೆಸ್ ಅಂತ ಹೇಳಿದ್ರೆ ಮೊನ್ನೆ ಮೊನ್ನೆ ಹುಟ್ಟಿದಂತ ಒಂದು ಆರು ತಿಂಗಳ ಶಿಶು.
ಈ ಒಂದು ಇಷ್ಟೊಂದು ವೇಗವಾಗಿ ಬೆಳೆದು ನಗರದಲ್ಲಿ ಇಷ್ಟು ಮಹಿಳೆಯರನ್ನು ಸೇರಿಸಿಕೊಂಡು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಇವತ್ತು ದೀಪಾವಳಿಯನ್ನು ಆಚರಣೆ ಮಾಡುವಂತದ್ದು. ಅದಕ್ಕಾಗಿ ಮೂರು ಜಾತಿಯ ಅತಿಥಿಗಳನ್ನ ಕರೆದು ಧರ್ಮ ಭೇದವಿಲ್ಲದೆ, ಕ್ರೈಸ್ತ ಸಮುದಾಯ ಇರ್ಬೋದು, ಹಿಂದೂ ಸಮುದಾಯ ಇರ್ಬೋದು, ಮುಸ್ಲಿಂ ಸಮುದಾಯ, ಇದು ದೇಶದ ಸಂವಿಧಾನ, ಈ ದೇಶದ ಸಂಸ್ಕಾರ, ಈ ದೇಶದ ಸಂಸ್ಕೃತಿಯನ್ನ ಎತ್ತಿ ಹಿಡಿಯತಕ್ಕಂತ ಒಂದು ಸಭೆ, ಒಂದು ಕಾರ್ಯಕ್ರಮ.
ಈ ರೀತಿಯ ಕಾರ್ಯಕ್ರಮಗಳಾದಾಗ ಜನರಿಗೆ ನಮ್ಮ ಮಾಧ್ಯಮದ ಮೂಲಕ, ಮಾಧ್ಯಮ ಮಿತ್ರರ ಮೂಲಕ ಇಡೀ ಪ್ರಸರಣವಾಗ್ತದೆ. ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ನ ಮಹಿಳಾ, ಉಳ್ಳಾಲ ನಗರ ಮಹಿಳಾ ಕಾಂಗ್ರೆಸ್ನವರು ದೀಪಾವಳಿ ಹಬ್ಬವನ್ನು ಬಹಳ ಅರ್ಥಪೂರ್ಣವಾಗಿ ಆಚರಿಸಿದ್ದಾರೆ ಅಂತ ಹೇಳಿಕೊಂಡು, ಅದಕ್ಕಾಗಿ ನಾವು ನಿಮಗೆಲ್ಲರಿಗೂ ಕೂಡ ಕೃತಜ್ಞತೆಯನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೇನೆ. ಅದಲ್ಲದೆ ನಮ್ಮ ನೆಚ್ಚಿನ ಶಾಸಕರು, ಸಭಾಧ್ಯಕ್ಷರು ಅವರ ಯೋಜನೆಗಳೆಲ್ಲ ನಾಲ್ಕು ಯೋಜನೆಗಳಿದೆ. ಇವತ್ತು ನಮ್ಮ ನಗರವನ್ನು ಬಹಳಷ್ಟು ಎತ್ತರಕ್ಕೇರಿಸುವಂತ ಕೆಲಸವನ್ನು ಅವರು ಮಾಡಿದ್ದಾರೆ. ನಿಮಗೆ ಗೊತ್ತಿದೆ, ಬೋಳಾರದಿಂದ ಕೋಟೆಪುರಕ್ಕೆ ಸೇತುವೆ ಇನ್ನೂರು ಕೋಟಿ ರೂಪಾಯಿ ಯೋಜನೆಯ ಒಂದು ಕೋಟೆ ಸೇತುವೆಯನ್ನು ಅವರು ಮಂಜೂರುಗೊಳಿಸಿದ್ದಾರೆ.
ಯು ಟಿ ಖಾದರ್ ಸರ್ ಏನಾದರೂ ಮಾಡಬೇಕಾದ್ರೆ ಅದನ್ನು ಬಹಳ ಚಿಂತನೆ ಮಾಡ್ತಾರೆ. ನನಗೆ ಕೂಡ ನಾನು ಹೇಳಿದೆ ಮೊನ್ನೆ ಒಂದು ಮೀಟಿಂಗಲ್ಲಿ ಅಧ್ಯಕ್ಷರೇ, ನನಗೆ ಕೂಡ ಇದರಲ್ಲಿ ಅಪೋಸಿಟ್ ಇತ್ತು. ಅಧ್ಯಕ್ಷರನ್ನು ಮಾಡುವಾಗ ಏನು ಆಕ್ಟಿವ್ ಇಲ್ಲದ ಒಬ್ಬರನ್ನು ತಂದು ಇಲ್ಲಿ ಅಧ್ಯಕ್ಷ ಮಾಡುವುದಂತಂದ್ರೆ ನಾನು ಡೈರೆಕ್ಟ್ ಆಗಿ ಸರ್ ಹತ್ರ ಕೇಳಿ, ದೇವರವರು ಸರ್ ಸುಳ್ಳಲ್ಲ, ನಾನು ಕೇಳಿದ್ದೇನೆ ಹೌದು. ಬಟ್ ಅದನ್ನೆಲ್ಲನೂ ತಪ್ಪು ಮಾಡಿ ಕರೆಕ್ಟ್ ಅಂತ ತೋರಿಸಿದ ಅಮಿತ್ ಅವರಿಗೆ ನಾನು ಎಲ್ಲರ ಪರವಾಗಿ ವಂದನೆಯನ್ನು ಹೇಳ್ತಾ ಇದ್ದೇನೆ.
ಶಿಸ್ತಾಗಿರಿ, ನಾವೆಲ್ಲ ಕಡೆಯಲ್ಲೂ ಶಿಸ್ತಾಗಿರ್ಬೇಕು, ನಮ್ಗೆ ಸ್ಕೂಲಲ್ಲಿ ಹೇಳಿಕೊಡ್ತಾರೆ. ಸೊ ಹಾಗಾಗಿ ನಾವು ಎಷ್ಟು ಶಿಸ್ತಾಗಿರ್ತೇವೆ ಅಷ್ಟು ನಮ್ಮ ಜೀವನ, discipline makes a man perfect ಅಂತ ಹೇಳ್ತಾರೆ ಮೋಸ್ಟ್ಲಿ. ಸೊ ಅದಕ್ಕಾಗಿ ಆದಷ್ಟು ಶಿಸ್ತನ್ನು ಪಾಲಿಸುವ, ಇಲ್ಲ ಅಂತಲ್ಲ, ಮನೆಯಲ್ಲಾಗ್ಲಿ ಎಲ್ಲ ಕಡೆಯಲ್ಲಿ. ಸೊ ಶಿಸ್ತು ಒಂದು ಮುಖ್ಯವಾದ ವಿಚಾರ.
ಇನ್ನು ಈ ಕಾರ್ಯಕ್ರಮದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಶೆಟ್ಟಿ ಬೋಳಿಯಾರ್, ಉಳ್ಳಾಲ ನಗರ ಕಾಂಗ್ರೆಸ್ ಅಧ್ಯಕ್ಷ ಮುಸ್ತಫಾ, ಪ್ರಧಾನ ಕಾರ್ಯದರ್ಶಿ ರಹಿಮಾನ್ ಕೊಡಿಜಾಲ್, ಸಂಘಟಕಿ ನಗರ ಕಾಂಗ್ರೆಸ್ ಅಧ್ಯಕ್ಷರಾದ ಅಮಿತಾ ಉಳ್ಳಾಲ್, ರಜಿಯಾ ಇಬ್ರಾಹಿಂ, ಹಿಂದುಳಿದ ವರ್ಗಗಳ ಅಧ್ಯಕ್ಷರಾದ ವಿವೇಕಾನಂದ ಸನಿಲ್, ಉಷಾ ಶೆಟ್ಟಿ, ಯುವ ನಾಯಕ ಯುಟಿ ಫರೀದ್, ಮಾನ್ಸೂನ್ ಮಂಚಿಲಾ, ಶಾಕೀರ್, ಮುಸ್ತಫಾ ಅಬ್ದುಲ್ಲಾ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.
ಮಂಗಳೂರು ಪ್ರಮುಖ ಸ್ಥಳಗಳ ಬಳಿಯಲ್ಲೇ ಆರಾಮದಾಯಕ ವಾಸದ ಹುಡುಕಾಟದಲ್ಲಿದ್ದೀರಾ? ಆರಾಧ್ಯ ಇನ್ ಲಾಡ್ಜಿಂಗ್ ಇಲ್ಲಿ ಆರಾಮ ಮತ್ತು ಆತಿಥ್ಯ ಎಲ್ಲವೂ ಸೇರಿವೆ. ಕುತ್ತಾರು ತೊಕ್ಕೊಟ್ಟು ದೇರಳಕಟ್ಟೆ ರಸ್ತೆಯಲ್ಲಿ ಇರುವ ಆರಾಧ್ಯ ಇನ್ ಎಲ್ಲಾ ಪ್ರಮುಖ ಸ್ಥಳಗಳಿಗೆ ಹತ್ತಿರವಾಗಿದೆ. ಕುತ್ತಾರು ಕೊರಗಜ್ಜ ಆದಿಸ್ಥಳ ಕೇವಲ ಮೂರು ನಿಮಿಷ, ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಕೇವಲ ಐದು ನಿಮಿಷ, ಕೆಎಸ್ ಹೆಗ್ಡೆ ಮೆಡಿಕಲ್ ಕಾಲೇಜು ಐದು ನಿಮಿಷ, Father Muller homeopathy medical college ಐದು ನಿಮಿಷ, ಕನಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಐದು ನಿಮಿಷ. ಇನ್ನು ವಿದ್ಯಾರ್ಥಿಗಳು ಅಥವಾ ಉದ್ಯೋಗಿಗಳಾಗಿದ್ರೆ ಮಂಗಳೂರು ವಿಶ್ವವಿದ್ಯಾನಿಲಯ ಕೊಣಾಜೆಯಿಂದ ಹದಿನೈದು ನಿಮಿಷ, ಇನ್ಫೋಸಿಸ್ ಮುಡಿಪು ಕೇವಲ ಇಪ್ಪತ್ತು ನಿಮಿಷ. ವಿಶ್ರಾಂತಿಗಾಗಿ ಉಳ್ಳಾಲ ಬೀಚ್ ಮತ್ತು ದರ್ಗಾ ಹತ್ತು ನಿಮಿಷ, ಸೋಮೇಶ್ವರ ಬೀಚ್ ಮತ್ತು ದೇವಾಲಯ ಹದಿನೈದು ನಿಮಿಷ, ಮಂಗಳೂರು ನಗರ ಕೇವಲ ಹದಿನೈದು ನಿಮಿಷ. ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಪ್ರವಾಸಿಗರು ಅಥವಾ ಭಕ್ತರು ಯಾರಾದ್ರೆ ಇರ್ಲಿ, ಆರಾಧ್ಯ ಇನ್ ನಿಮ್ಮದಂತೆ ಮನೆ ಇರುವ ಅನುಭವವನ್ನ ನೀಡುತ್ತದೆ. ಆರಾಮದಾಯಕ ಕೊಠಡಿಗಳು, ಸ್ನೇಹಪರ ಸೇವೆ ಮತ್ತು ಅನುಕೂಲಕರ ಸ್ಥಳ. ಈಗಲೇ ಬುಕ್ ಮಾಡಿ. ಆರಾಧ್ಯ ಇನ್, ಹತ್ತಿರವಿರು, ಹಸನಾಗಿರು.